Hello friends, welcome back to my YouTube channel. ಇವತ್ತು ನಾವು ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಟ್ರೈ ಮಾಡೋಣ. ಅದೇನೆಂದರೆ ಚಿಕನ್ ಬಿರಿಯಾನಿ. ಚಿಕನ್ ಬಿರಿಯಾನಿ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಚಿಕನ್ ತಿನ್ನೋರಿಗೆ ಎಲ್ರಿಗೂ ಚಿಕನ್ ಬಿರಿಯಾನಿ ಇಷ್ಟ ಆಗುತ್ತೆ. ಮೊದಲಿಗೆ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳೋಣ, ಚಿಕನು ಎಲ್ಲ ಬೇಯಬೇಕಾದ್ರಲ್ಲೇ. ಆಮೇಲೆ ಒಂದೆರಡು ಇಂಚು ಚಕ್ಕೆನ ಹಾಕ್ಕೊಳ್ತಿದ್ದೀನಿ, 2 ಪೀಸ್ ಆಗೋಷ್ಟು. ನೆಕ್ಸ್ಟು ಪಲಾವ್ ಎಲೆ. ಪಲಾವ್ ಎಲೆ ಹಾಕೊಂಡ್ಮೇಲೆ ಈರುಳ್ಳಿ ಹಾಕೋಬೇಕು. 4ರಿಂದ 5 ಈರುಳ್ಳಿ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಲಿ. ಇದು ತುಂಬ ಸಿಂಪಲ್ ರೆಸಿಪಿ ಫ್ರೆಂಡ್ಸ್, ಈಸಿಯಾಗೇ ಮಾಡ್ಕೋಬೋದು. ಚಿಕನ್ ಬಿರಿಯಾನಿ ಕಷ್ಟ ಅನ್ನೋರಿಗೆ ಸಿಂಪಲಾಗಿ ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತಾ ಇದ್ದೀವಿ. ನಾವು ಸೌದೆ ಒಲೆಯಲ್ಲಿ ಮಾಡ್ತಾ ಇರೋದು. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈರುಳ್ಳಿ ಎಲ್ಲ ಫ್ರೈ ಆದ ನೆಕ್ಸ್ಟು ಇದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ 4 ಟೊಮೊಟೊ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ನಾನು 1.5 kg ಅಕ್ಕಿಗೆ 2 kg chicken ತೊಗೊಂಡಿದ್ದೀನಿ. ನೀವು ಇದೇ ಮೆಥಡಲ್ಲಿ ಬಿರಿಯಾನಿ ಮಾಡೋದಾದರೆ ಕ್ವಾಂಟಿಟಿನ ಹೆಚ್ಚು ಕಡಿಮೆ ಮಾಡ್ಕೋಬೋದು. ನೆಕ್ಸ್ಟ್ ಇದಕ್ಕೆ ಉಪ್ಪು ಹಾಗೂ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವೇನಾದರೂ ನಮ್ಮ ಚಾನಲಲ್ಲಿ ವಿಡಿಯೋ ಫಸ್ಟ್ ನೋಡ್ತಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ನೆಕ್ಸ್ಟ್ ಇದಕ್ಕೆ 2 ಸ್ಪೂನ್ ಆಗೋಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಆ್ಯಡ್ ಮಾಡ್ಕೋಬೇಕು. ನೆಕ್ಸ್ಟ್ ಇದೆಲ್ಲ ಫ್ರೈ ಆದ ನಂತರ ಇದಕ್ಕೆ ಗ್ರೀನ್ ಮಸಾಲೆ ಆ್ಯಡ್ ಮಾಡ್ಕೋಬೇಕು. ಈ ಗ್ರೀನ್ ಮಸಾಲೆಗೆ ನಾನು ಒಂದು ಕಟ್ ಕೊತ್ತಂಬರಿ ಸೊಪ್ಪು, 1 ಕಟ್ ಪುದೀನ ಸೊಪ್ಪು, 1 ಕಟ್ ಪಾಲಕ್ ಸೊಪ್ಪು, 5ರಿಂದ 6 ಲವಂಗ, 2 ಚಕ್ಕೆ, 1 ಸ್ಪೂನ್ ಸೋಂಪು, 1 ಸ್ಪೂನ್ ಕಾಳುಮೆಣಸು, 4 ಏಲಕ್ಕಿ, ಅರ್ಧ ಸ್ಪೂನ್ ಜೀರಿಗೆ, 20 ಗ್ರಾಮ್ ಗೋಡಂಬಿ ಹಾಗೂ 15 ಹಸಿಮೆಣಸನ್ನ ಎಣ್ಣೆಯಲ್ಲಿ ಫ್ರೈ ಮಾಡಿ ಮಿಕ್ಸಿ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಕುದ್ ನೆಕ್ಸ್ಟ್ ಇದಕ್ಕೆ ನಾವು ಇಟ್ಕೊಂಡಂಥ 2 kg ಚಿಕನನ್ನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಚೆನ್ನಾಗಿ ಆ ಮಸಾಲೆ ಚೆನ್ನಾಗಿ ಫ್ರೈ ಆದರೆ ಮಾತ್ರ ಚಿಕನ್ ಬಿರಿಯಾನಿ ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡು ಅದನ್ನು ಕಡ್ದು ಹಾಕೋಬೇಕು ನೀವು. ಇವಾಗ ಚಿಕನ್ ಹಾಕ್ಕೊಂಡು ನೆಕ್ಸ್ಟ್ ನಾನು ಇದಕ್ಕೆ 2 ಸ್ಪೂನ್ ಆಗೋಷ್ಟು ಅರಿಶಿಣ ಪುಡಿನ ಹಾಕ್ಕೊಂಡು ನೆಕ್ಸ್ಟ್ ಚಿಕನಿಗೆ ಹಾಗೂ ಮಸಾಲೆಗೆ ಸೇರಿಸಿ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತೀನಿ. ನಾನಿಲ್ಲಿ 3.5 ಸ್ಪೂನ್ ಆಗೋಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ನಿಮ್ಮ ಚಿಕನು ಹಾಗೂ ಅಕ್ಕಿ ಮೆಜರ್ಮೆಂಟಿಗೆ ಎಷ್ಟು ಉಪ್ಪು ಬೇಕು, ಎಷ್ಟು ಖಾರ ಬೇಕು ಆ ಮೆಜರ್ಮೆಂಟಿಗೋಸ್ಕರ ಹಾಕ್ಕೊಳ್ಳಿ. ನೀವು ಇದೇ ಮೆಥಡ್ ಮಾಡೋದಾದರೆ ಉಪ್ಪು ಹಾಗೂ ಖಾರನ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ.
ನಾನು 2 kg ಚಿಕನಿಗೆ 1.5 kg ರೈಸಿಗೋಸ್ಕರ 3.5 ಚಮಚ ಉಪ್ಪು ಹಾಕಿದ್ದೀನಿ. ನೆಕ್ಸ್ಟ್ ಅದು ಕಮ್ಮಿ ಆದರೆ ನೆಕ್ಸ್ಟ್ ಹಾಕೋಬೇಕು. ಚಿಕನ್ ಹಾಕಿ ಚಿಕನ್ ಸ್ವಲ್ಪ ಬೆಂದ ಕೂಡಲೇ ಅಕ್ಕಿನ ಆ್ಯಡ್ ಮಾಡ್ಕೋಬೇಕು. ಚಿಕನ್ ತುಂಬ ಬೆಂದರೆ ಚಿಕನ್ ಪೀಸ್ ಪೀಸಾಗಿ ಹೋಗುತ್ತೆ. ಹಾಗಾಗಿ ಇವಾಗ ಅಕ್ಕಿ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದೇನೆಂದರೆ ಫ್ರೆಂಡ್ಸ್, ನಾವು 1 kg ಅಕ್ಕಿಗೆ 1 kg chicken ಹಾಕೋಬೋದು, ಇಲ್ಲಾಂದರೆ 3/4 kg chicken ಹಾಕೋಬೇಕು. 1 kg ರೈಸಿಗೆ ಅರ್ಧ kg ಚಿಕನನ್ನು ಹಾಕ್ಕೊಳ್ಳೇಬಾರ್ದು, ಅವಾಗ ಬಿರಿಯಾನಿ ಚೂರು ಚೆನ್ನಾಗಾಗಲ್ಲ. ಚಿಕನ್ ಸ್ವಲ್ಪ ಜಾಸ್ತಿನೇ ಇದ್ದರೆ ಫ್ಲೇವರ್ಫುಲ್ಲಾಗೂ ಇರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಚಿಕನ್ ಕಮ್ಮಿ ಹಾಕ್ಕೊಂಡು ಅಕ್ಕಿ ಜಾಸ್ತಿ ಆ್ಯಡ್ ಮಾಡ್ಕೋಬೇಡಿ, ಚೆನ್ನಾಗಾಗಲ್ಲ. ಇದಕ್ಕಿವಾಗ ಎಷ್ಟು ಬೇಕಷ್ಟು ನೀರನ್ನು ಆ್ಯಡ್ ಮಾಡ್ಕೋಬೇಕು. ನೀವು ಮಸಾಲೆ ಹಾಕಿ ನೆಕ್ಸ್ಟ್ ಚಿಕನ್ ಹಾಕೋದಾದರೆ ಚಿಕನಿಗೋಸ್ಕರ ನೀರು ಆ್ಯಡ್ ಮಾಡೋಕ್ಕೆ ಹೋಗಬೇಡಿ, ಅದು ಮಸಾಲೆಲೇ ಚಿಕನ್ ಬೆಂದೋಗುತ್ತೆ. ನೀವು ಅಕ್ಕಿನ ಅಳ್ಕೊಂಡು ಅಕ್ಕಿ ಡಬಲ್ ಆಗೋಷ್ಟು ನೀರು ಹಾಕೋಬೇಕು. ಒಂದು ಲೋಟ ಅಕ್ಕಿ ಇದ್ದರೆ 2 ಲೋಟ ಆಗೋಷ್ಟು ನೀರು ಹಾಕೋಬೇಕು. ಆವಾಗ ಬಿರಿಯಾನಿ ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ. ನೀವು ಚಿಕನಿಗೂ ನೀರು ಜಾಸ್ತಿ ಅಕ್ಕಿಗೂ ನೀರು ಜಾಸ್ತಿ ಮಾಡಿಕೊಂಡ್ರೆ ಬಿರಿಯಾನಿ ಚೆನ್ನಾಗಿ ಬರಲ್ಲ, ಮೆತ್ತ ಮೆತ್ತಗಾಗುತ್ತೆ. ಹಾಗಾಗಿ ನಾನಿಲ್ಲಿ ನೀರು ಆರ್ತಾ ಬಂದಾಗ ಬೆಂಕಿನ ಹಿಂದೆಳ್ಕೊಂಡು ಬೆಂಕಿನ ಆರಿಸ್ತಾ ಇದ್ದೀನಿ. ಕೆಂಡದಲ್ಲೇ ಅದು ಇನ್ನೂ ಬೆಂದು ಹೋಗುತ್ತೆ. ಹಾಗಾಗಿ ಬಂದ್ ಮಾಡಿ ಮುಚ್ಚಬೇಕು ಕೆಂಡದಲ್ಲಿ ಮಾಡೋದಾದರೆ. ಗ್ಯಾಸಲ್ಲಿ ಮಾಡೋದಾದರೆ ಫುಲ್ ಸಿಮ್ಮಲ್ಲಿಟ್ಟು ಅದಕ್ಕೆ ವೆಯ್ಟ್ ಇರೋಂಥದ್ದು ಏನಾದರೂ ಮೇಲ್ಗಡೆಯಿಂದ ಮುಚ್ಚಿದ್ರೆ ನೀರು ಹಾಕಿ ಪ್ಲೇಟ್ ಮುಚ್ಚಿ ನೀರಿಂದ ಏನಾದರೂ ವೆಯ್ಟ್ ಇಟ್ಟರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನೀವು ಜೋರಾಗಿ ಇಟ್ಟು ತಿರ್ಸ್ತಾ ಇರಬೇಡಿ, ಅಕ್ಕಿ ಕಟ್ ಕಟ್ಟಾಗುತ್ತೆ. ಹಾಗಾಗಿ ನಾನು ಪ್ಲೇಟ್ ಮುಚ್ಚಿ ವೆಯ್ಟ್ ಇರೋಂಥ ನೀರಿನ ಪಾತ್ರೆನ ಇಟ್ಟಿದ್ದೆ. ಇವಾಗ ನೋಡಿ ಬಿರಿಯಾನಿ ಎಷ್ಟು ಚೆನ್ನಾಗಾಗಿದೆ, ಅಕ್ಕಿ ಕೂಡ ಕಟ್ಟಾಗಲಿಲ್ಲ. ತಿರ್ಸ್ತಾ ಇರಬಾರ್ದು ಬಿರಿಯಾನಿನ, ತಿರ್ಸ್ತಾ ಇದ್ದರೆ ಅಕ್ಕಿ ಕಟ್ಟಾಗುತ್ತೆ. ಅದು ನೀರು ಆರ್ತಾ ಬರುವಾಗಲೇ ಬೆಂಕಿನ ಆರಿಸ್ಕೊಂಡು ಅಥವಾ ಗ್ಯಾಸಲ್ಲಿ ಮಾಡಿದ್ರೆ ಗ್ಯಾಸನ್ನು ಸಿಮ್ಮಾಗಿಟ್ಕೊಂಡು ಬಿರಿಯಾನಿ ಮಾಡಬೇಕು ನೀರು ಆರ್ತಾ ಬರುವಾಗ. ಇಷ್ಟೇ ಫ್ರೆಂಡ್ಸ್, ಬಿರಿಯಾನಿ ಸಿಂಪಲಾಗಿ ಹೇಗೆ ಬಿರಿಯಾನಿ ಮಾಡೋದಂತ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಇಂಥದ್ದೇ ಇಂಟ್ರೆಸ್ಟಿಂಗ್ ಹಾಗೂ ಸಿಂಪಲ್ ರೆಸಿಪಿ ಜೊತೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ ಫ್ರೆಂಡ್ಸ್. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.